Preview. Preview.
ಸರ್ವ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.
24ನೇ ತಾರೀಕು ಪ್ರಭಾಕರ್ ಭಟ್ ಮಂಡ್ಯದೊಳಗೆ ಒಬ್ಬ ಮಹಿಳೆಯ ಬಗ್ಗೆ ಒಬ್ಬ ಕೀಳು ಮಟ್ಟದ ಭಾಷೆಯನ್ನು ಬಳಸಿರ್ತಕ್ಕಂಥ ಆರ್ಎಸ್ಎಸ್ನ ಸಂಸ್ಕೃತಿ ಏನಿದೆಯಲ್ಲ, ಇದು ಭಾರತ ದೇಶದ ಮಹಿಳೆಯರಿಗೆ ಮಾಡಿದಂಥ ಒಂದು ದೊಡ್ಡ ಅವಮಾನ ಅನ್ನೋದನ್ನು ಸಿಪಿಎಂ ಪಾರ್ಟಿ ನಾವು ತೀವ್ರವಾಗಿ ಅವ್ರನ್ನ ಖಂಡಿಸ್ತೇವೆ. ನೋಡಿ, ಭಾರತ ಸಂಸ್ಕೃತಿಯ ಮಹಿಳೆಯರಿಗೆ ದೊಡ್ಡ ಪಾತ್ರ ಕೊಡ್ತಕ್ಕಂಥ ಬಿಜೆಪಿ ಈ ರೀತಿ ಮುಸ್ಲಿಂ ಮಹಿಳೆಯರನ್ನು ಇಷ್ಟು ದಿನ ಯಾರೂ ಗಂಡರು ಇದ್ದಿಲ್ಲ, ಆದರೆ ಈಗ ಮೋದಿಯವರ ಬಂದ ಮೇಲೆ ನಾವು ಪರ್ಮನೆಂಟ್ ಗಂಡರು ಕೊಡ್ತೀವಿ ಅನ್ನುವಂಥದ್ದನ್ನು ಮಹಿಳೆಯ ಒಂದು ಕೀಳು ಮಟ್ಟದ ಭಾಷೆಯ ಬಳಸಿರ್ತಕ್ಕಂಥ ಆರ್ಎಸ್ಎಸ್ಸಿನ ಮುಖ್ಯಸ್ಥ ಪ್ರಭಾಕರ್ ಭಟ್ಟರವರನ್ನು ಕೂಡಲೇ ಬಂಧಿಸಬೇಕು ಅಂತೇಳಿ ಈಗ ನಾವು ಕುರುಗೋಡು ಪೊಲೀಸ್ ಸ್ಟೇಷನ್ನಲ್ಲಿ ಕೇಸನ್ನು ದಾಖಲು ಮಾಡಿದ್ದೇವೆ. ಇವರನ್ನು ಕೂಡಲೇ ಬಂಧಿಸಬೇಕು. ಈ ಭಾರತದ ಮಹಿಳೆಯರನ್ನು ಅಗೌರವವಾಗಿ ಮಾತಾಡ್ತಕ್ಕಂಥ ಆರ್ಎಸ್ಎಸ್ಸು ಮತ್ತು ಬಿಜೆಪಿ ಮತ್ತು ಸಂಘ ಪರಿವಾರ ಸಂಸ್ಕೃತಿಯನ್ನು ಈ ದೇಶದಲ್ಲಿ ನೋಡ್ತಾ ಇದ್ದೀವಿ. ಕೋಮು ಸೌಹಾರ್ದತೆಯನ್ನು, ಭಾರತದ ಒಂದು ಸೌಹಾರ್ದತೆಯ ಮತ್ತು ಮಹಿಳೆಯನ್ನು ಒಂದು ಕೀಳು ಮಟ್ಟದ ಭಾಷೆ ಬಳಸ್ತಕ್ಕಂಥ ಈ ಸಂಸ್ಕೃತಿಯ ಹೊಂದಿರತಕ್ಕಂಥ ಭಟ್ರವರನ್ನು ಕೂಡಲೇ ಬಂಧಿಸಬೇಕು ಅಂತೇಳಿ ಸಿಪಿಐಎಂ ಪಾರ್ಟಿಯ ಕುರುಗೋಡು ತಾಲೂಕು ಸಮಿತಿ ತೀವ್ರ ಖಂಡಿಸ್ತದೆ. ಅದೇ ರೀತಿಯಾಗಿ ಇವರವ್ರನ್ನ ಕೂಡಲೇ ಈ ಎಫ್ಐಆರನ್ನು ದಾಖಲೆ ಮಾಡಬೇಕು ಅಂತೇಳಿ ಕುರುಗೋಡು ಪೊಲೀಸ್ ಸ್ಟೇಷನ್ನಲ್ಲಿ ನಾವು ಕೇಸನ್ನು ದಾಖಲೆ ಮಾಡಿದ್ದೇವೆ.